ಎಲ್ಲಿಗೆ ಹೋಯ್ತಾರದು?
ದೇವಸ್ಥಾನಕ್ಕೆ, ಅಣ್ಣಮ್ಮನ ದೇವಸ್ಥಾನಕ್ಕೆ.
ಯಾವ್ದು?
ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಯ್ತೀವಿ.
ಇವಾಗ ಹೋಗ್ಬೇಕು ಅಣ್ಣಮ್ಮ ದೇವಸ್ಥಾನಕ್ಕೆ. ನಾನು ಕೂಡ ಸೀರೆ ಹಾಕೊಂಡು ರೆಡಿ ಆಗಿದ್ದೀನಿ. ಅಜ್ಜಿ ಕೂಡ ಸ್ನಾನ ಮಾಡಿಸ್ದೆ, ಸೀರೆ ಹಾಕ್ಬೇಕು ಅಜ್ಜಿಗೆ. ಇವಾಗ ನಾನು ತಲೆ ಬಚ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ದೇವ್ರಿಗೆ, ನಮ್ಮ ಮನೆ ದೇವ್ರಿಗೆ ಮೊದಲು ಪೂಜೆ ಮಾಡ್ಬಿಟ್ಟು ಆಮೇಲೆ ಅಣ್ಣಮ್ಮನ್ ಕುಲ್ಸಿದಾರಲ್ಲ ಇಲ್ಲಿ ಹೋಗ್ಬೇಕು. ಅಜ್ಜಿ ಕೂಡ ಸ್ನಾನ ಆಯ್ತು. ಅಜ್ಜಿ ಚಳಿ ಅಲ್ವಾ, ಹಂಗಾಗಿ ಮನೆಯವರು ಮಧ್ಯಾಹ್ನ ಕರ್ಕೊಂಡು ಹೋಗ್ತೀನಿ ಅಂದ್ರು. ಆಮೇಲೆ ಅಜ್ಜಿ ನಿನ್ ಜೊತೆನೆ ಬರ್ತೀನಿ ಅಂದ್ರು. ಹಂಗಾಗಿ ಸರಿ ಅಂತ ಅನ್ಬಿಟ್ಟು ಸ್ನಾನ ಮಾಡ್ಕೋತೀಯಾ ಅಂತ ಅಂದೆ. ಹ್ಞೂ ಮಾಡ್ಕೋತೀನಿ ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಸ್ನಾನ ಎಲ್ಲ ಆಯ್ತು. ಇವಾಗ ಒಂದ್ ಲೋಟ ಟೀ ಮಾಡ್ಕೊಡ್ತೀನಿ, ಚಳಿ ಆಗ್ತಾ ಇದೆಯಲ್ಲ ಹಂಗಾಗಿ ಟೀ ಮಾಡ್ಕೊಟ್ಬಿಟ್ಟು ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ ನಂತರ ನಾನು ಟಿಫನ್ ರೆಡಿ ಮಾಡ್ತೀನಿ. ಬನ್ನಿ ಹೋಗೋಣ. ಇನ್ನ ಚಂದುಗೆ ಸ್ನಾನ ಎಲ್ಲ ಆಯ್ತು, ಅವ್ನು ಹೋಗಿದ್ದಾನೆ ಇತ್ತರಕ್ಕೆ. ಇದೆಲ್ಲ ಬಾಳೆಹಣ್ಣು ಬೇಕಿತ್ತು, ಅದೆಲ್ಲ ತಗೊಂಡು ತರೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾನೆ. ಅವ್ನು ಬರೋಷ್ಟರಲ್ಲಿ ನಾನು ತಲೆ ಬಾಚ್ಕೊಂಡು ಅಜ್ಜಿಗೆ ಸೀರೆ ಉಡ್ಸ್ಬಿಟ್ರೆ, ಒಂದ್ ಲೋಟ ಟೀ ಮಾಡ್ಕೊಟ್ಬಿಟ್ರೆ ಆಯ್ತು. ಇನ್ನೆಲ್ಲರೂ ಕೂಡ ರೆಡಿ ಆಗಿದೀವಿ. ಮನೆ ದೇವ್ರಿಗೆ ದೀಪ ಹಚ್ಬಿಟ್ಟು ಹೋಗೋದು ಅಷ್ಟೇನೆ.
ಇವತ್ತು ಬೆಳಿಗ್ಗೆನೆ ಎದ್ದು ಅಜ್ಜಿಗೆ ಸ್ನಾನ ಮಾಡಿಸಿದಾಯ್ತು. ಯಾಕೆ ಅಂತಂದ್ರೆ ಅಜ್ಜಿನ ಮಧ್ಯಾಹ್ನ ಮೇಲೆ ಕರ್ಕೊಂಡು ಹೋಗ್ತೀನಿ, ಚಳಿ ಇದೆಯಲ್ಲ ಅಜ್ಜಿ ಸ್ನಾನ ಮಾಡಲ್ಲ ಅಂತ ಮನೆಯವ್ರು ಹೇಳ್ತಿದ್ರು. ಆಮೇಲೆ ಸರಿ ಆಯ್ತು ಅಂತ ಅಂದ್ಬಿಟ್ಟು ನಿನ್ನೆನೆ ನಾನು ಇದನ್ನೆಲ್ಲ ಅಂದ್ರೆ ಪ್ಯಾಸೇಜ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಅರ್ಧ ಸೈಟು ಒಂದ್ ಸೈಟ್ ಆದ್ರೆ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ದೊಡ್ಡದಾಗಿರೋದ್ರಿಂದ ಒಂದ್ ಕಡೆ ಗುಡ್ಸ್ಕೊಂಬರೋ ಅಷ್ಟರಲ್ಲಿ ಇನ್ನೊಂದ್ ಕಡೆ ಎಲ್ಲ ತೂರ್ಕೊಂಡ್ಬಂದ್ಬಿಡುತ್ತೆ. ನಾನೇನ್ ಮಾಡ್ತಾ ಇದ್ದೆ ಆಂಟಿ ಇದ್ದಾಗ ಅಂದ್ರೆ ಆಂಟಿ ಅರ್ಧ ಗುಡ್ಸೋರು, ನಾನು ಅರ್ಧ ಗುಡ್ಸಿ ಇದ್ ಮಾಡ್ತಾ ಇದ್ದೆ. ನಿನ್ನೆನೆ ಇದನ್ನ ಆದಷ್ಟು ಈ ಟಾರ್ಪಲ್ಲು ಅದು ಇದೆಲ್ಲ ಎತ್ಬಿಟ್ಟು ಗುಡ್ಸಿದ್ದೆ. ಗುಡ್ಸ್ಬಿಟ್ಟು ಇವಾಗ ಅಜ್ಜಿಗೆಲ್ಲ ಸ್ನಾನ ಮಾಡ್ಸಿದ್ನಲ್ವಾ, ಅಜ್ಜಿ ನೀನ್ ಮಧ್ಯಾಹ್ನ ಮೇಲೆ ಹೋಗ್ತೀಯಾ, ನಿಮ್ಮ ಮೊಮ್ಮಗ ಹೇಳ್ತಾ ಇದಾರೆ ಮಧ್ಯಾಹ್ನ ಕರ್ಕೊಂಡು ಹೋಗ್ತಾರಂತೆ ಅಂದೆ. ಇಲ್ಲ ಇಲ್ಲ ನಿನ್ ಜೊತೆನೆ ಬರ್ತೀನಿ ಅಂದ್ರು. ಹಂಗಾದ್ರೆ ಸ್ನಾನ ಮಾಡ್ಬೇಕಲ್ಲ ನೀನು, ಚಳಿ ಆಗ್ತಾ ಇದೆಯಲ್ಲ ಅಂತಂದೆ. ಇಲ್ಲ ಇಲ್ಲ ಮಾಡ್ಕೋತೀನಿ ಪರವಾಗಿಲ್ಲ ಅಂತಂದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಆಲ್ರೆಡಿ ಸ್ನಾನ ಮಾಡ್ಬಿಟ್ಟಿದ್ದೆ. ಆಮೇಲೆ ಅಜ್ಜಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಸ್ದೆ. ಮಾಡಿಸ್ಬಿಟ್ಟು ಇವಾಗ ಮಡ್ಲಕ್ಕಿ ಎಲ್ಲ ತಗೊಂಡು ಅಚ್ಚ ಬೆಲ್ಲ ಅದೆಲ್ಲ ತಗೋಬೇಕಾಗತ್ತೆ. ಇದು ಏನು ಅಕ್ಕಿ ಅದೆಲ್ಲ ಬ್ಲೌಸ್ ಪೀಸು ಎಲ್ಲನೂ ಕೂಡ ತಗೊಂಡು ಇವಾಗ ಅಜ್ಜಿ ಮನೆಯವರು ನಾನು ಎಲ್ಲರೂ ಕೂಡ ಹೊರಟಿದೀವಿ. ಇಲ್ಲೇ ಪಕ್ಕದಲ್ಲೇ ಇದ್ದಿದ್ರಿಂದ ನಡ್ಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹೋದ್ರೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ 3 ದಿನದಿಂದ ಇದೇ ಆಗ್ತಾ ಇತ್ತು. ನಿನ್ನೆ ಅಮ್ಮ, ದೀಪು, ರವಿ ಎಲ್ಲ ಬಂದಿದ್ರು, ಅವ್ರ ಜೊತೆನೂ ಹೋಗಿದ್ದೆ. ಆದ್ರೆ ಈಚೆ ಕಡೆನೇ ನಿಂತ್ಕೊಂಡು ಅಮ್ಮನವ್ರನ್ನ ನೋಡ್ಕೊಂಡ್ ಬಂದಿದ್ದೆ. ಮೊನ್ನೆ ರಶ್ಮಿ ಬಂದಿದ್ಲು, ಅವಳು ಕೂಡ ನಾನು ಈಚೆ ಕಡೆನೇ ನಿಂತ್ಕೊಂಡು ಅವಳೇ ಇದು ಪೂಜೆ ಮಾಡಿಸ್ಲಿಲ್ಲ. ಒಟ್ನಲ್ಲಿ ನಾನು ಅವಳು ಈಚೆ ಕಡೆನೇ ದರ್ಶನನ ಮಾಡ್ಕೊಂಡ್ವಿ. ಹಿಂಗೇನೆ 3 ದಿನದಿಂದ ಔಟ್ ಸೈಡ್ ನಿಂತ್ಕೊಂಡು ದರ್ಶನ ಮಾಡೋದಾಗ್ತಾ ಇತ್ತು. ನಾವು ಪ್ರತಿ ವರ್ಷನೂ ಅಷ್ಟೇನೆ ಇಲ್ಲಿ ಬಂದಾಗ ಭಾನುವಾರನೇ ನಾವು ಪೂಜೆನ ಮಾಡಿಸೋದು. ಹಂಗಾಗಿ ಭಾನುವಾರನೇ ಮಾಡ್ಸೋಣ ಬೆಳಿಗ್ಗೆನೆ ಅಂತ ಅಂದ್ಬಿಟ್ಟು ಜನನೂ ಕೂಡ ಆಲ್ರೆಡಿ ರಶ್ ಆಗಿದ್ರು. ಅಂದ್ರೆ 4:30ಗೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಇವತ್ತು ಪೂಜೆ. ನಿನ್ನೆ ಸಾಂಗ್ ಹಾಕಿಲ್ಲ ಅಂತಿದ್ನಲ್ಲ, ಇವತ್ತು 4:30ಗೆ ಸಾಂಗ್ ಎಲ್ಲ ಪ್ಲೇ ಆಗ್ತಾ ಇತ್ತು. ಇವಾಗ ಅಜ್ಜಿ ನಾನು ಎಲ್ಲ ದರ್ಶನ ಮಾಡ್ಕೊಂಡ್ ಬಂದ್ವಿ. ಮತ್ತೆ ಚಂದು ಮತ್ತೆ ಮನೆಯವರು ಕೆಳಗಡೆನೆ ಇದ್ರು. ಆಮೇಲೆ ಅಜ್ಜಿ ನಾನು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು, ಅಜ್ಜಿ ಸುಸ್ತಾಯ್ತಾ ಅಂದೆ. ಅವರು ಸುಸ್ತಾಗಲ್ಲ ನಿನ್ಗೆ ಸುಸ್ತಾಗುತ್ತೆ ಅಂತ ಮನೆಯವ್ರು ಹೇಳ್ತಿದ್ರು.
ಕೊಟ್ಟೇ ಇಲ್ಲ.
ಅವ್ರೇನು ಕೊಡ್ಲಿಲ್ಲ, ಅಲ್ಲಿ ಬಿಸಿ ಜನ ಅಲ್ವಾ, ಅದಕ್ಕೆ ಹಣೆ ಕೊಡ್ಲಿಲ್ಲ. ಚೆನ್ನಾಗಿತ್ತಲ್ವಾ ದೇವ್ರು?
ಪ್ರಸಾದ ಕೊಟ್ರಲ್ಲ, ಅನ್ನ ಪ್ರಸಾದನ, ಅದೇ ಪ್ರಸಾದ.
ಪ್ರಸಾದ ಸಿಕ್ತು, ಸಕ್ಕತ್ತಾಗಿತ್ತು ದೇವ್ರ ದರ್ಶನ. ಹೋಗಿ ಬೆಳಗ್ಗೆನೆ 7 ಗಂಟೆ ಆಗಿರ್ಬೋದು ಇವಾಗ. 7 ಗಂಟೆನಾ ಅಜ್ಜಿ ಇವಾಗ?
ಹಾಂ.
ಟೈಮ್ ಎಷ್ಟು ಇವಾಗ?
ಟೇಮ
7 ಗಂಟೆ ಅನ್ಸುತ್ತೆ
7 ಗಂಟೆನೆಯ
ಅಷ್ಟೇ. ಅವ್ರು 4:30ಗೆ ಸ್ಟಾರ್ಟ್ ಮಾಡೋರು ಇವತ್ತು ಪೂಜೆನ, ಅದಕ್ಕೆ.
ನನ್ನ ರಾತ್ರಿ 4 ಗಂಟೆಯಲ್ಲಿ.
ದರ್ಶನ ಎಲ್ಲ ಆಯ್ತು, ಅಲ್ಲಿಂದ ಬಂದ್ವಿ. ಇವಾಗ ಮನೆಯವರು ಮತ್ತೆ ಚಂದ್ ಇನ್ನೊಂದ್ ಹೇಳ್ಬೇಕಾಯ್ತು, ಇಲ್ಲಿ ಏನಾದ್ರು ಇವಾಗ ಕೋಳಿ ತಿನ್ನಲ್ವಲ್ಲ ಕೆಲವರು, ಅವ್ರೇನ್ ಮಾಡ್ತಾರಂತೆ, ಅಮ್ಮನವ್ರಿಗೆ ಕೋಳಿನ ಕೊಟ್ಬಿಟ್ಟು ಆ ತಿನ್ನೋರ್ಗೆ ಆ ಕೋಳಿನ ಕೊಟ್ಬಿಡ್ತಾರಂತೆ.
ಏನು ಮಡಿಕೊಂಡಿಲ್ಲ ನಿಂಗೆ ಅಲ್ಲವೇ?
ನನ್ಗೆ ಗೊತ್ತೇ ಇರ್ಲಿಲ್ಲ, ನಿನ್ನೆ ಗೊತ್ತಾಯ್ತು ಈ ತರನು ಮಾಡ್ತಾರೆ ಅಂತ. ಅಜ್ಜಿ ಏನ್ ಗೊತ್ತಾ, ಇವಾಗ ಕೋಳಿ ತಿನ್ನಲ್ವಲ್ಲ ಅವ್ರ ಏನ್ ಮಾಡ್ತಾರಂತೆ ಗೊತ್ತಾ, ಹರಕೆ ಮಾಡ್ಕೊಂಡಿರ್ತಾರಂತೆ, ಕೋಳಿನ ತಂದ್ಬಿಟ್ಟು ಕಟ್ ಮಾಡಿಸ್ಬಿಡೋದಂತೆ, ಆಮೇಲೆ ಅದನ್ನ ಇದ್ ಮಾಡೋದಂತೆ, ಬೇರೆಯವ್ರಿಗೆ ತಿನ್ನೋರ್ಗೆ ಕೊಟ್ಬಿಡೋದಂತೆ ಕಟ್ ಮಾಡಿಸ್ಬಿಟ್ಟು ಅಮ್ಮನವ್ರ ಮುಂದೆಗಡೆ.
ಹಾಂ, ತಿನ್ನೋರಿಗೆ.
ನಂಗ್ ಗೊತ್ತೇ ಇರ್ಲಿಲ್ಲ, ನಿಂಗ್ ಗೊತ್ತಿತ್ತಾ?
ಇಲ್ಲ, ಗೊತ್ತಿಲ್ಲ.
ನಂಗೂ ಗೊತ್ತಿರ್ಲಿಲ್ಲ, ನಿನ್ನೆ ಹೇಳಿದ್ರು.
ಬೇರೆಯವ್ರಿಗೆ ಕೊಟ್ಬಿಡೋದು ಕಟ್ ಮಾಡಿಸಿ.
ಇವಾಗ ದರ್ಶನ ಎಲ್ಲ ಆಯ್ತು, ಸದ್ಯಕ್ಕೆ ಚೆನ್ನಾಗಿತ್ತು. ಇವಾಗಾದ್ಮೇಲೆ ಟಿಫನ್ ತಿನ್ಬಿಟ್ಟು, ಟಿಫನ್ ಸಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮನೆಯವ್ರು ಏನ್ ಹೇಳ್ತಾರೋ ಗೊತ್ತಿಲ್ಲ, ಅವ್ರ ಕೆಳಗಡೆನೆ ಅವ್ರೆ.
ಕಾಫಿ ಬರ್ತಾ?
ಹಾಲ್ ತಂದವನಲ್ಲ, ಕಾಫಿ ಮಾಡ್ಬೇಕು, ಮಾಡಿಲ್ಲ.
ತಂದಿಲ್ವಾ?
ತಂದ.
ಅವನಿಲ್ವಲ್ಲ ದೊಡ್ಡವನು?
ಅವನು ಇದಕ್ ಹೋಗವನೆ, ಬರ್ತಾನೆ ಮಧ್ಯಾಹ್ನ.
ಯಾಕೆ ಹೋಗೋನು?
ಕಾಲೇಜ್ ಇರುತ್ತಲ್ಲ.
ಕಾಲೇಜು.
ಇವತ್ ಯಾವ ವಾರ?
ಶುಕ್ರವಾರನ?
ಅಲ್ಲ, ಭಾನುವಾರ.
ಭಾನುವಾರ ಏನೇ?
ಹ್ಮ್.
ಹಂಗಾದ್ರೆ ಇವತ್ತು ಕೆಲಸ ಇಲ್ಲ.
ಯಾಕೆ?
ಜನಕ್ಕೆ.
ಜನಕ್ಕೆ ಕೆಲ್ಸ ಇಲ್ವಾ?
ಹಾಂ, ಭಾನುವಾರ ಅಲ್ವಾ?
ಹ್ಮ್.
ಭಾನುವಾರನ?
ನೀನ್ ಶುಕ್ರವಾರ ಅನ್ಕೊಂಡಿದ್ದಾ? ಶುಕ್ರವಾರ ಅಮ್ಮ ಬಂದಿದ್ದು.
ಬಂದ್ಲಾ?
ಹಾ, ಇವತ್ತು ಸಂಜೆ ಹೋಯ್ತಾರೆ.
ಸಾಯಂಕಾಲ ಹೊಟ್ಟೈತಾಳೆ. ಸಾಯಂಕಾಲ ತನಕ ಇರ್ತಾಳೇನೋ?
4:30 5 ಗಂಟೆಗೆ ತೆಗಿತಾರೆ. 3 ದಿನ ಇರ್ತಾರಲ್ಲ, ಅದಕ್ಕೆ ಜನ ಎಲ್ಲ ಇಷ್ಟು ರಶ್ ಇವತ್ತು. ಇವತ್ತು ಹೋಯ್ತಾರಲ್ಲ ಅಂತ. ಅದು ಸೂತ್ಕನ ಅಲ್ಲ, ಹೆಸ್ರನ್ನ ಇಡ್ಲಿಲ್ವಾ?
ಹಾಂ.
ಹೆಸ್ರಿಡ್ಲಿಲ್ಲ ಅಂದಲ್ಲ ಮಧು ಸರ್ಗೆ.
ಹಾಂ, ಅವನಿಗೆ ಸೂರ್ಯ ತೆಗಿಲಿಲ್ಲ ಅವರು.
ಹ್ಮ್.
ಅಣ್ಣಮ್ಮ ದೇವಸ್ಥಾನ ಕರ್ಕೊಂಡೋಗಿ ಪೇಟೆ ಹಾಕಿಸ್ಕೊಂಬರೋಣ ತಾತ.
ಓ, ಅದಕ್ಕೆ ಅಣ್ಣಮ್ಮನ್ಗೆ ವರ್ಷ ವರ್ಷ ಪೂಜೆ ಮಾಡ್ಸದಾ? ಅಲ್ಗೂ ಕರ್ಕೊಂಡ್ ಹೋಗಿದ್ರು.
ಎಲ್ಲಾದ್ರೂ ಪೂಜೆ ಮಾಡಬೇಕು. ಸೂತ ಅವ್ರು ತಗೊಂಡೋಗಿ ಸೂತ ತೆಗಿಲಿಲ್ಲ ಅವರು ಕುಡುಕರು. ಅದು ತಗೊಂಡು ಇದು ತಗೊಂಡ್ರು ಜನ. ಸರಿಯಾಗಿ ಸೂತ ತೆಗಿಲಿಲ್ಲ. ಕರ್ಕೊಂಡೋಗಿ ಇವ್ರ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ತೀರ್ಥ ತೆಗೆಸ್ಕೊಂಬಂದ ನಿಮ್ಮ ತಾತ
ಹ್ಮ್
ಅವರಪ್ಪ.
ಹೋಗ್ಲಿ ಬಿಡು, ಒಳ್ಳೇದಾಗೈತಲ್ಲ.
ಅವನ ಕೈ ಮಾಡಿಸ್ಕೊಂಡು. ಹ್ಞೂ.
ಮನೆಯವ್ರಿಗೆ ಹೆಸರಿಟ್ಟಿದ್ದು ಇದೇ ಅಮ್ಮನವ್ರ ದೇವಸ್ಥಾನದಲ್ಲಂತೆ, ಹಂಗಾಗಿ ಅಜ್ಜಿ ಅದನ್ನೇ ಹೇಳ್ತಾ ಇದಾರೆ. ಇದೇ ಇವಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅವ್ನ್ಗೆ ಹೆಸರಿಟ್ಟಿದ್ದು ಅಂತ ಹೇಳ್ತಾವ್ರ ಅಜ್ಜಿ. ನಮ್ಮ ಮನೆಯವ್ರಿಗೆ ಹೆಸರಿಟ್ಟಿದ್ದು ಇವ್ರ ಅಮ್ಮನವ್ರ ದೇವಸ್ಥಾನದಲ್ಲೇ.
ಸೂತ ತೆಗಿಲಿಲ್ವಲ್ಲ, ನೋಡ್ದ ತೆಗಿಲಿಲ್ಲ, ಕರ್ಕೊಂಡು ಆಯ್ತು.
ಹಾ ಹಾ ಅಂತ ಅನ್ಬಿಟ್ಟು ಅದಕ್ಕೆ ನಾವು ಪ್ರತಿ ವರ್ಷನೂ ಅಷ್ಟೇ ಹೋಗಿ ಪೂಜೆ ಮಾಡ್ಸ್ಕೊಂಡ್ ಬರ್ತೀವಿ.
ಏನು ಮಾಡ್ತಾರೆ ಕುಡುಕರು?
ಈ ತರ ಅಮ್ಮನವ್ರನ್ನ ಕರ್ಕೊಂಡ್ ಬಂದಾಗ ಇಲ್ಲೂ ಕೂಡ ಪೂಜೆ ಮಾಡಿಸ್ತೀವಿ.
ಮನೇಲಿ ಮಕ್ಕಳು ಕುಡ್ತಾರ ಮಾಡ್ಬಿಟ್ಟು ಹಾಳು ಮಾಡ್ಬಿಟ್ಟು ಜನನ.
ಹಾ, ಯಾರು
ಕುಡಿಯೋದು ಮಾಡ್ಬಿಟ್ಟು ಜನ ಹಾಳು ಮಾಡ್ಬಿಟ್ರು.
ಕುಡಿಯೋದ್ ಮಾಡ್ಬಿಟ್ಟ? ಯಾರ್ ಮಾಡಿದ್ದು?
ದೇವರು ಯಾರೋ ಜನ ಕಾಸು ಕಿತ್ಕೊಳ್ಳೋಕೆ, ಜನ ಹಾಳಾಗೋದ್ರು ಅಲ್ಲಿ ನಾವು ಕಾಸು ಕಿತ್ಕೊಳ್ಳೋಣ ಅಂತ ಮಾಡಿ.
ಅಜ್ಜಿ ನಮಗ್ ಗೊತ್ತಿರುತ್ತಲ್ಲ ಕುಡಿಬಾರ್ದು ಅಂತ.
ಅದೇನು ಏನು ಅದು ಬರಲ್ಲ ಕುಡಿಯೋಣ.
ಬಾರಲ್ಲೇ ಅನ್ಬಿಟ್ರೆ ಅಲ್ಲಿ ಮೋರಿ ಇರ್ತದಲ್ಲ, ಬಾ ಬೀಳೋಣ ಅಂದ್ರೆ ಬಿದ್ಬಿಡ್ತಾರ? ಅದೇಂಗ್ ಕುಡಿಯಕ್ ಹೋಗೋದು?
ಅದೇ ಅದು ಹಂಗೆ ಹಂಗೆ ಹಂಗಾಗಿ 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 ಹಂಗಾಯ್ತದೆ.
ಅಜ್ಜಿಗೆ ಕುಡಿಯೋರ್ ಕಂಡ್ರೆ ಆಗಲ್ಲ, ಬೈತೆ.
ಜೊತೆಲಿರ್ತಾರಲ್ಲ ಅವ್ರು ಕರ್ಕೊಂಡೋಗೋದೆ ಜೊತೆ.
ಜೊತೆಲಿ ಇವಾಗ ಜೊತೆಲಿ ಯಾರ್ಯಾರು ಇರ್ತಾರ ಅಜ್ಜಿ, ಇನ್ನೊಂದ್ ಕಡೆಗೆ ಹೋಗೋಣ ಅಂತಾರೆ, ಹೋಗ್ಬಿಡ್ತಾರಾ? ಅದ್ ಜ್ಞಾನ ಇರುತ್ತೆ, ಇದ್ಯಾಕು ಇರಲ್ಲ?
ಅದು ಎಲ್ಲರೂ ಹಂಗೆ, ಎಲ್ಲ ಹಂಗೆಯ. ಸಂಘ ಸಂಘ ಅದೆಲ್ಲ ದೇವಸ್ಥಾನ.
ನಿನ್ ಫ್ರೆಂಡ್ಸ್ ಇದ್ರ ಅವಾಗ? ನೀನು ಫ್ರೆಂಡ್ಸ್ ಮಾಡಿದ್ದ ಅಜ್ಜಿ?
ಗೋಲಿ ಆಡ್ತಾರೆ ಮಕ್ಕಳು.
ಅಲ್ಲ ಅಜ್ಜಿ, ನಿಂದು ಗೆಳತಿಯರು ಆತರ ಫ್ರೆಂಡ್ಸ್ ಇದ್ರ ನಿಂಗೆ?
ಏನು?
ನೀನ್ ಅವಾಗ ನಮ್ಮ ವಯಸ್ಸಲ್ಲಿ ಇದ್ದಾಗ ನಿಂಗೆ ಫ್ರೆಂಡ್ಸ್ ಇದ್ರಾ?
ಹಾಂ ಹಾಂ ಬೈತಿದ್ದಾರೆ.
ಅಲ್ಲ ಅಲ್ಲ, ಗೆಳತಿಯರ್ ಗೆಳತಿ
ಕರ್ಕೊಂಡು ಯಾವಾಗ ಕರ್ಕೊಂಡು ಹೋಗೋದಿಲ್ಲ ಜೊತೆಗೆ ಬಾ ಹೋಗೋದ ಅಂತ.
ಕರ್ಕೊಂಡ್ ಹೋಗೋರಾ? ಎಲ್ಗೆ?
ಎಲ್ಲೂ ಕರ್ಕೊಂಡೋಗಿ ಎರಡು ದೇವಸ್ಥಾನ, ಒಂದು ಆಟ ಆಡಕ್ಕೋ ಒಂದು ಏನು ಆಡಕ್ಕೆ ಹೋಗೋವು.
ಹೌದಾ?
ಹಾಂ
ಮದ್ವೆ ಆದ್ಮೇಲೆ?
ಏನು ಹೋದಂದ್ರೆ
ಮದ್ವೆ ಆದ್ಮೇಲೆ ಅಕ್ಕಪಕ್ಕದವ್ರು ಯಾರು ಹೋಯ್ತಿರ್ಲಿಲ್ವಾ ಕಳೆ ಕೀಳಕ್ಕೆ, ಸೊಪ್ಪು ಕೀಳಕ್ಕೆ?
ಕಳೆ ಕೀಳಕ್ಕೆ ಹೋಗವು. ನಾವೇ ಹುಳ ಮುಳುಗೋದು, ಹುಳ ಯಾವ ಮುಳುಗೋದು ಬರ್ತದಂದ್ರೆ.
ಹ್ಮ್. ಮನೆಗೆ ಬರ್ತಿರ್ಲಿಲ್ವಂತೆ ನೀನು ಮಾತಾಡ್ಕೊಂಡಿ?
ಹಾಂ.
ಮನೆಗೆ ಬರ್ತಿರ್ಲಿಲ್ವಂತೆ ನಿನ್ ಫ್ರೆಂಡ್ ಜೊತೆ ಮಾತಾಡ್ಕೊಂಡಿ? ಅಲ್ಲೇ ಅವ್ರಿವ್ರ ಮನೆ ಹತ್ರ ಕುತ್ಕೋತಿದ್ದಂತೆ ಮಾತಾಡ್ಕೊಂಡಿ.
ಕೆಲ್ಸ ಇಲ್ಲದೆ ಇದ್ರೆ ಕೆಲ್ಸಕ್ಕೆ ಹೋಗವು.
ಹಾ, ಕೆಲ್ಸ ಇಲ್ದೇ ಇದ್ರೆ ಅವ್ರಿವ್ರ ಮನೆ ಹತ್ರ ಮಾತಾಡ್ಕೊಂಡ್ ಕುತ್ಕೊಳ್ಳೋದೆ.
ಹ್ಞೂ,
ಏನೇನ್ ಮಾತಾಡ್ತಿದ್ದೆ?
ಹಾಂ.
ಏನೇನ್ ಮಾತಾಡ್ತಿದ್ದೆ?
ಏನೋ ಅಂತ ಯಾವುದು ಇದು ಅಂತೆ ಹಂಗೆ ಹಿಂಗೆ ಅಂತ ಮಾತಾಡ್ಕೊಳ್ಳು.
ಏ ಅವ್ರ ಹಂಗೆ ಕಣೆ, ಅವಳು ಹಿಂಗೆ ಕಣೆ ಅಂತ ಮಾತಾಡ್ತಿದ್ರಾ? ಆ
ಇಲ್ಲ ಇಲ್ಲ, ಆಗಲ್ಲ. ನೀನು ಬಾಳು ಬದುಕೋ ಸುದ್ದಿ, ಕೆಲಸ ಸುದ್ದಿ ಮಾತಾಡು.
ಗಾಸಿಪ್ ಗಾಸಿಪ್ ಅಜ್ಜಿ.
ದೇವ್ರು ಮಾತಾಡ್ಕೊಳ್ಳು.
ನನಗೆ
ಇವತ್ತಿನ ಪೂಜೆ ಇಷ್ಟ ಆಯ್ತು. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.
ಮದುವೆಗೆ ಸುಮ್ಮನೆ ಇದ್ದ ಮನೇಲಿ ಇದ್ರು ಅದು.
ಏನ್ ಅನ್ಸ್ತು ಅನ್ನೋದನ್ನ? ಆ ಏನು
ಅಪ್ಪನ ಮನೇಲಿ ಇದ್ದಾಗ ನಾನು ಮದುವೆ ತಲೆ ಸರಿ ಇಲ್ವಲ್ಲ ಅಂತ.
ಅಪ್ಪನ್ ಮನೇಲೆ ಇದ್ಬಿಡ್ತಿ. ಅಪ್ಪನ್ ಮನೇಲಿ ಇದ್ರು ವಯಸ್ಸಾಗುತ್ತೆ, ಗಂಡನ್ ಮನೇಲಿ ಇದ್ರು ವಯಸ್ಸಾಗುತ್ತೆ, ಹಂಗೆ ಇದ್ರು ವಯಸ್ಸಾಗುತ್ತೆ.
ಒಂಥರ ಕಾಣಿಸ್ತದಲ್ಲ, ಒಂದೊಂಥರ.
ಏನು ಕಾಣಿಸಲ್ಲ ಬಿಡಜ್ಜಿ, ಏನ್ ಮಾಡೋದು, ನಿಂಗೊಂಥರ ನಮ್ಗೊಂಥರ ಅವ್ರಿಗೊಂಥರ ಇವ್ರಿಗೊಂಥರ ಎಲ್ಲಾರ್ಗು ಒಂದೊಂಥರ.
ಬೇಡ, ನಂತರ ಬೇಡ.
ಅಜ್ಜಿಗೆ ಡ್ರಿಂಕ್ಸ್ ಮಾಡೋರ್ ಕಂಡ್ರೆ ಆಗಲ್ಲ, ಮತ್ತೆ ಮದ್ವೆ ಆಗ್ಬಾರ್ದಾಗಿತ್ತು, ನಾನು ಅಪ್ಪನ ಮನೇಲೆ ಇದ್ಬಿಡ್ಬೇಕಾಯ್ತು ಅಂತ ಹೇಳ್ತಾ ಇದ್ರು. ಸರಿ ಅಂತ ಅಂದ್ಬಿಟ್ಟು ಏನಾಯ್ತು ಅಂದ್ರೆ, ಸೀರೆ ಅಜ್ಜಿ ನಾನು ಸೀರೆ ಇದ್ವಲ್ಲ ಅದೆಲ್ಲ ತಗೊಂಡೋಗಿ ಕರ್ಲ್ಗ್ ಹಾಕೈತೆ, ಯಾವ್ದು ಮಲ್ಕೋಬೇಕಲ್ವಾ ಅಂತ ಹೇಳ್ಬಿಟ್ಟು ಹಂಗಾಗಿ ಸೀರೆ ಇರ್ಲಿಲ್ಲ. ಅದು ಅಮ್ಮನ್ಗೆ ಹೇಳ್ದೆ, ಅಮ್ಮ ಸಾಫ್ಟ್ ಆಗಿರೋದು ಸೀರೆ ಎತ್ತಿಡಮ್ಮ ಅಂತ. ಅಮ್ಮನೂ ಒಂದ್ 5-6 ಸೀರೆನ ಕೊಟ್ಟು ಕಳ್ಸಿದ್ರು. ಯಾಕೆಂದ್ರೆ ಅಜ್ಜಿ ನೈಟಿ ಹಾಕೊಳ್ಳೋದ್ರಿಂದ ಸೀರೆ ಒಂದೇ ಒಂದಿತ್ತಲ್ವಾ, ಅದನ್ನೇ ಎಷ್ಟ್ ಸಲ ಹಾಕೋದು ಅಂತ ಅಂದ್ಬಿಟ್ಟು ಸೀರೆನ ಅಮ್ಮ ಕೊಟ್ಟು ಕಳ್ಸಿದ್ರು. ನಾನು ಬೆಳಗ್ಗೆ ಚಂದು ಹೋಗ್ಬಿಟ್ಟು ಹಣ್ಣು ತಗೊಂಡು ಬಾಳೆಹಣ್ಣು ಹಂಗೆ ಸೀರೆ ಕೂಡ ಇಸ್ಕೊಂಬಂದ. ಇದು ನಿನ್ನೆ ಅಮ್ಮ ಮತ್ತೆ ದೀಪು ಪಾಪುಗಳು ಎಲ್ಲ ಬಂದಿದ್ರಲ್ಲ, ಅವಾಗ 3 ತಿಂಗಳು ಪಾಪು ಎತ್ಕೊಂಡು ಜಾತ್ರೆಗೆ ಬಂದವ್ರೆ ಅಂತ ಮನೆಯವ್ರು ರೇಗಿಸ್ತಾ ಇದ್ರು. ಯಾಕೆಂದ್ರೆ ತುಂಬಾ ಕ್ರೌಡ್ ಇತ್ತಲ್ವಾ, ಅಲರ್ಜಿ ಆಗ್ಬೋದೇನೋ, ಡಸ್ಟ್ ಅಲರ್ಜಿ ಮಗುಗೆ ಅಂತ ಅಂದ್ಬಿಟ್ಟು ನಾನು ಮತ್ತೆ ಅಮ್ಮ ಮತ್ತೆ ಬಂದ್ಬಿಟ್ವಿ ನಾವು ಪಾಪು ಎತ್ಕೊಂಡು. ಯಾಕೆಂದ್ರೆ ಅಲ್ಲಿ ನಿಂತ್ಕೊಳಕ್ ಆಗ್ಲಿಲ್ಲ, ಮಲ್ಗಿರೋ ಮಗುನ ಎಷ್ಟೊತ್ತು ಹಿಡ್ಕೊಳಕ್ ಆಗಲ್ಲ ಅಲ್ವಾ. ಹಂಗಾಗಿ ದೀಪು ಮತ್ತೆ ರವಿನ ಬಿಟ್ಬಿಟ್ಟು ನಾವು ಅಲ್ಲೇನೆ, ನೀವೇನ್ ಮಗಳಿಗೆ ಏನ್ ಆಟ ಆಡಿಸ್ತೀರಾ ಆಟ ಆಡ್ಸ್ಕೊಂಡ್ ಬಂದ್ರಪ್ಪ, ನಾನ್ ಮನೆಗೆ ಹೋಗಿರ್ತೀನಿ ಅಂತ ಅಂದ್ಬಿಟ್ಟು ನಾನ್ ಬೇರೆ ತಲೆಗೆ ಎಣ್ಣೆ ಹಾಕೊಂಡಿದ್ದೆ. ಇವತ್ತು ಭಾನುವಾರ ಪೂಜೆ ಮಾಡಿಸ್ತೀವಿ ಅಂದ್ರೆ ಯಾವುದೇ ರೀತಿ ಶಾಂಪೂನ ಹಾಕ್ತೀವಿ ಅಂದ್ರೆ ತಲೆಗೆ ಎಣ್ಣೆ ಹಾಕೊಂಡು ಆನಂತರ ಶಾಂಪೂ ಹಾಕೋದ್ರಿಂದ ಸ್ವಲ್ಪ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಇಲ್ಲಾಂದ್ರೆ ಹಂಗೆ ಡ್ರೈ ಹೇರ್ ಇರುತ್ತಲ್ಲ, ಅದಕ್ಕೆ ನಾವು ಎಣ್ಣೆ ಶಾಂಪೂನ ಹಾಕಿದ್ರೆ ಇದಾಗುತ್ತೆ, ಡ್ಯಾಮೇಜ್ ಆಗುತ್ತೆ ಅಂದ್ಬಿಟ್ಟು ನಾನು ಒಂದಿನ ಮುಂಚೆನೆ ಎಣ್ಣೆನ ಹಚ್ಕೊಂಡ್ಬಿಡ್ತೀನಿ. ಆಮೇಲೆ ನೋಡಿ, ಇದು ಬೇಕು ಅದು ಬೇಕು ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಹಠ ಮಾಡಿ ತೆಗೆಸ್ಕೊತಾ ಇದ್ದಾಳೆ. ಅಯ್ಯೋ, 2 ಮೂಟೆ ಅಷ್ಟಿದೆ ಆಟ ಸಾಮಾನು, ಆದ್ರೂನು ಅದ್ ಬೇಕು ಇದು ಬೇಕು, ಮಕ್ಳು ಅಂದ್ರೆ ಹಂಗೆ ಅಲ್ವಾ. ಈ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ನೋಡ್ತಾ ಇದ್ರೆ ಅಲ್ಲೇ ನಿಂತ್ಕೊಂಡು ಒಂದ್ 2 ನಿಮಿಷ ನೋಡ್ಬೇಕು ಅಂತ ಅನ್ಸುತ್ತೆ. ನೋಡ್ಬಿಟ್ಟು ಅದೊಂದ್ ಫೋಟೋ ತಗೊಂಡೆ. ಅದೊಂದ್ ಫೋಟೋ ನನ್ಗೆ ಎಲ್ಲಾದ್ರೂ ಜಾತ್ರೆ ನೋಡಿದಾಗ ವಾವ್ ಅಂತ ಅನ್ಸೋದೇ ಇಲ್ಲ. ಯಾಕೆಂದ್ರೆ ಅಣ್ಣಮ್ಮನ ಜಾತ್ರೆನ ಏನಿಲ್ಲ ಹೇಳಿ, ಎಲ್ಲಾನು ಇದೆ ಇದ್ರಲ್ಲಿ. ಇಯರಿಂಗ್ ಇರ್ಬೋದು, ಆಮೇಲೆ ಸರಗಳು, ಆಮೇಲೆ ಸೆರಾಮಿಕ್ ಇರ್ಬೋದು, ಆಮೇಲೆ ಪಾಟು, ಮಡ್ ಪಾಟು ಎಲ್ಲಾನು ಕೂಡ ಇರೋದ್ರಿಂದ ಎಲ್ಲಾದ್ರೂ ಜಾತ್ರೆ ಅಂದ್ರೆ ನನ್ಗೇನು ಅಷ್ಟೊಂದು ಕ್ಯೂರಿಯಾಸಿಟಿಯಿಂದ ಹೋಗಲ್ಲ ನಾನು. ಯಾಕೆಂದ್ರೆ ಇಲ್ಲೇ ಎಲ್ಲ ಸಿಕ್ಬಿಡುತ್ತೆ. ನಿಮ್ಗೆ ಏನ್ ಬೇಕು, ಮಕ್ಳಿಗ್ ಬೇಕಾ, ದೊಡ್ಡೋರ್ಗ್ ಬೇಕಾ, ಆಟ ಆಡ್ಬೇಕಾ. ನಮ್ಮಮ್ಮ ಕಡ್ಲೆಪುರಿ ತಗೋಬೇಕು ಅಂತ ಇದ್ರು, ಯಾವ್ದು ಇದ್ರಲ್ಲಿ ಮರ್ತೇ ಬಿಟ್ರು. ಆಮೇಲೆ ಇನ್ನ ಒಂದ್ ವಾರ ಇರುತ್ತೆ ನಮ್ಮ ಜಾತ್ರೆ. ಇದು ಅಣ್ಣಮ್ಮ ಮಾತ್ರ ಸಂಡೇ ಹೊರಟೋಗ್ತಾರೆ, ಆದ್ರೆ ಇದೆಲ್ಲ ಸ್ಟಾಲ್ ಹಾಕಿರ್ತಾರಲ್ಲ, ಇನ್ನ 1 ವೀಕ್ ಇರುತ್ತೆ. ಹಂಗಾಗಿ ಯಾವಾಗ ಬೇಕಾದ್ರೂ ಬೆಳಗ್ಗೆ ಹೊತ್ತು ಇರುತ್ತೆ. ನೋಡಿ ಸರ ಎಷ್ಟ್ ಚೆನ್ನಾಗೈತೆ ತಗೋ ಅಂತ ಇದ್ರು ಅಮ್ಮ. ಬೇಡಮ್ಮ ಇರೋದೇ ಸಾಕು ಬಾ ಅಂತ ಅಂದ್ಬಿಟ್ಟು ನಾನು ಏನು ತೆಗೆಸ್ಕೊಳ್ಳಿಲ್ಲ ಅಮ್ಮನ ಹತ್ರ. ಆಮೇಲೆ ಆಟ ಆಡ್ಬೇಕು, ರವಿ ಹೇಳ್ತಾ ಇದ್ದ, ನೀನು ದೀಪು ಹೋಗ್ರಿ ಅಂತ. ಬೇಡಪ್ಪ ನನ್ಗೆ ವಾಮಿಟ್ ಬಂದಂಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಆಟ ಕೂಡ ಆಡ್ಲಿಲ್ಲ. ಚಂದುನ ಕರ್ಕೊಂಡು ಹೋಗ್ಬೇಕು. ಇವತ್ತು ನಮ್ಮ ಹೋದ್ ನಂತರ ತುಂಬಾ ರಶ್ ಆಗುತ್ತೆ, ನಾಳೆ ಸ್ವಲ್ಪ ಕಮ್ಮಿ ಇರುತ್ತೆ, ನೋಡ್ಬೇಕು ಯಾವಾಗ ಹೋಗೋದು ಅಂತ ಅಂದ್ಬಿಟ್ಟು. ನಿಮ್ಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡ್ ಬಂದೆ. ಅಲ್ಲಲ್ಲಿ ಅಲ್ಲಲ್ಲಿ ರೆಕಾರ್ಡ್ ಮಾಡಿದೆ ಅಷ್ಟೇನೆ.
ಆಡ್ತೀಯ ಮಗಳೇ ಚಿನ್ನ? ಈ ಥರದ್ದು ಆಡ್ತೀಯಾ?
ಹೋಗೋದು ಈಗ ನೀನು ಹೋಗಿ ಕುತ್ಕೊಂಡು ಆಡ್ತೀಯಾ? ಓಕೆ. ನೀನು ಒಳಗಡೆ.
ಆಮೇಲೆ ಈ ಆಟ ಆಡ್ಬೇಕು ಅಂತ ಅಂದ್ಲು. ಪಾಪ ಮಗುಗೆ ಹಿಂಗ್ ಇಟ್ಕೋಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಆ ಸೊಂಟ ಎಷ್ಟ್ ನೋಯ್ತೋ ಗೊತ್ತಿಲ್ಲ, ಅದ್ ಆಡೋವರೆಗೂ ಹಂಗೇ ಕೂತಿತ್ತು. ಅಮ್ಮ ಹೇಳ್ತಲ್ಲ ಅಂತ ಅನ್ಬಿಟ್ಟು ಆ ಕಂಫರ್ಟ್ ಆಗಿ ಹಿಂದೆಗಡೆ ಒರಿಕೊಂಡು ಕುತ್ಕೊಳ್ಬೋದಾಗಿತ್ತು. ಮಗುಗೆ ಈ ತರ ಅಂತ ಹೇಳಿದ್ವಲ್ಲ, ಅದ್ ಹಂಗೆ ಕೂತಿತ್ತು.
ದೇವ್ರು ಮಾತಾಡ್ತಾರೆ, ನನಗೆ ಅಂತ
ಇವತ್ತಿನ ಪೂಜೆ ಇಷ್ಟ ಆಯ್ತು. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.
ಇಲ್ಲ ಮನೇಲಿ.
ಏನ್ ಅನ್ಸ್ತು?
ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಅಜ್ಜಿ ಮಾತಾಡ್ತಾನೆ ಇದ್ರು, ಹಂಗಾಗಿ ವಿಡಿಯೋ ಮುಗಿಸೋದೇ ಮರ್ತೋಗ್ಬಿಟ್ಟಿದ್ದೆ. ಹಂಗಾಗಿ ಇಲ್ಲಿ ವಾಯ್ಸ್ ಓವರ್ನ ಕೊಟ್ಟು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನ್ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಅಜ್ಜಿ ಹತ್ರ ಎಷ್ಟು ಮಾತಾಡಿದ್ರು ಮುಗಿಯಲ್ವಾ, ಹೊಟ್ಟೆಗೇನು ಮಾಡಲ್ವಾ ಅಂತ ಇದ್ರು. ಹಾಗಾಗಿ ಎದ್ದೋಗಿ ಅಡ್ಗೆ ಮಾಡೋಣ ಅಂತ ಅನ್ಬಿಟ್ಟು ಹೋದೆ. Thank you for watching. Thank you.